ನಿಂಗಮ್ಮ.
ಮಲ್ಲು, ಸ್ವಲ್ಪ ತೊಗರಿ ಎಣ್ಣೆ ಅದನ್ನ ಕೊಟ್ಬಿಡು ನನಗ. ಈ ಜನ್ಮಕ್ಕೆ ಒಂದು ಸಿಗಲಾಗ್ಯಾವ, ಇದು ಮೂರು ತುಣುಕಿಲ್ಲ. ಇದು ಮೂರು ಸೆಟಪ್ ಬರುವೆ. ಈ ವಯಸ್ಸಿನಲ್ಲಿ ಮೂರು ಸೆಟಪ್ ಆದ್ರೆ ಹೆಂಗ್ ಶಿವ? ಆದ್ರೂ ಕೂಡ ನೋಡಕ್ಕೆ ಹ್ಯಾಂಡ್ಸಮ್ ಆಗಿದೆ, ಅದಕ್ಕೆ ಮೂರ್ ಮೂರು ಸೆಟಪ್ ಮಾಡ್ಕೊಂಡಿದ್ದೆ ಶಂಭುಲಿಂಗ. ಪರವಾಗಿಲ್ಲ, ಭುಲೆ ಭುಲೆ ರಸಿಕ ನೀನು, ಕಳ್ಳ ನೀನು. ಇನ್ನೊಬ್ಬರ ಹೆಸರು?
ಶಾಣಮ್ಮ.
ಇನ್ನೊಬ್ಬ ಹೆಸರು
ಎಲ್ಲಮ್ಮ.
ಮತ್ತೆ ಕಲ್ಲಮಿಲ್ಲ ನಾ ಯಾಕಡೆ ಹೋಲಿ ಆಟ ಹಚ್ಚಿದೆ ಮೂರ್ ಮೂರ್ ಮಾಡ್ಕೊಂಡು ಕೇಸಿಂದ. ಅದಕ್ಕೆ ಮೂರು ವರ್ಷ ಆಯ್ತು ಬಡ್ಕಲಕತ್ ನಾನು ಹೆಣ್ಣು ನೋಡ ಅಂತೇಳಿ ಒಂದು ನೋಡಿಲ್ಲ. ಮತ್ತೆ ಮಗನಿಗೆ ಮೂರ್ ಮೂರ್ ಹೆಣ್ಣು ನೋಡ್ತಾನಂತಂದ್ರೆ ನಾನು ಮಡ್ಡ ಸೇರ್ಲ ಏನು? ಹಿಡ್ಕೋರಿ ಮೇಡಮ್, ಸುಮ್ಮನೆ ರೂಪಾಯಿ ಗೆದ್ದೆ ನಾನು.
ಕೆಲ್ಸಕ್ ಬೇಕಿಲ್ಲ.
ಬೇಕಾಗ್ತದ ಮತ್ತೆ ಬೀಗ್ರೀರಿ, ಮತ್ತೆ ಹೆಂಗ ನೀವು ಬೆರಿಕೀರಿ ನೀವು ಚೆನ್ನೂರಾದ್ರ ಹಗುರ ನೀವು. ಈಗ ಅಂದ್ರೆ ನೀವು ಒಂದೊಂದು ಯಾದಗಿರ್ಯಾಗ ಒಂದು ಮನಿ, ಶಾಪುರಾಗ ಒಂದು ಮನಿ, ವಡಗೇರಾಗ ಒಂದು ಮನಿ ಮಾಡ್ಬೇಕಂತ ಮಾಡಿರಿ ಏನು?
ರೊಟ್ಟಿ ಮಾಡಕ್ ಬರ್ಬೇಕಲ್ಲ.
ಹ್ಞೂ, ಒಬ್ಬಾಕಿ ರೊಟ್ಟಿ ಮಾಡ್ತಾಳ, ಒಬ್ಬ ಪಲ್ಯ ಮಾಡ್ತಾಳ, ಒಬ್ಬಾಕಿ ಅನ್ನ ಮಾಡ್ತಾಳ. ಬಾ ಬಳ್ಳೊಳ್ಳೆ, ನಾ ಏನ್ ಸಾರು ಮಾಡಕ್ ಬರ್ಲ ನಿನ್ನ ಬಲ್ಲಿ ಚೂಡಿದಾರ ಉಟ್ಕೊಂಡು.
ಇನ್ನೊಬ್ಬಕಿನ ನೋಡ್ತೀನಿ.
ಶಿವನೇ ಶಂಭುಲಿಂಗ, ಈ ಪರಿಸ್ಥಿತಿ ನಮ್ಮ ಜನ್ಮಕ್ಕೆ ಬೇಡದ. ನಮ್ಮದು ಒಂದು ಜನ್ಮನ ತೂ ಇವ್ ನಾವು ಓಸು ಒಂದೇ ಮಾಡ ನಮಗ್ ಸಿಗಲಾಗ್ಯದ. ನಾಲ್ಕು ನಾಲ್ಕು ಸಪ್ರೇಟ್ ಸಪ್ರೇಟ್ ಹುಡುಕ್ಯಾಡ ನೀವು. ಹೋಲ್ ಬಿಡ್ರಿ ಸರ್, ನಿಮ್ಗೊಂದು ಎಷ್ಟನೇ ಕ್ಲಾಸ್ ಓದ್ತೀರಿ ಸರ್?
ಎರಡನೇ ಕ್ಲಾಸ್.
ಎರಡನೇ ಕ್ಲಾಸ್ ಓದ್ತಾರಂತ್ರಿ. ಎರಡನೇ ಕ್ಲಾಸ್ ಎಷ್ಟು ಸಲ ಪಾಸ್ ಆಗಿರಿ?
ಎರಡ್ ಸಲ.
ಎರಡನೇ ಕ್ಲಾಸ್ ಎರಡು ಸಲ ಪಾಸ್ ಆಗಿರಿ. ಮೂರನೇ ಕ್ಲಾಸ್ ಎಷ್ಟು ಸಲ ಪಾಸ್ ಆತ್ರಿ?
ಮೂರ್ ಸಲ.
ನಾಲ್ಕನೇ ಕ್ಲಾಸ್ ಎಷ್ಟು ಸಲ ಪಾಸ್ ಆತ್ರಿ?
ಐದ್ ಸಲ.
ಬಂದಂಗ ಬಂದಂಗ ಹೆಚ್ಚಿಗೆ ಹಾಕಂತ ಹೋಗ್ತದ ಸರ್. ನಿಮ್ಮ ಪಾದ ಯಾವ್ದ್ರಿ? ಪಾದ ಜೆರಾಕ್ಸ್ ಕೊಡ್ರಿ, ಫೋಟೋ ತೆಗೆದು. ಇಲ್ಲಿ ವಡಗೇರಿ ಫೋಟೋ ಸ್ಟುಡಿಯೋ ಜಗ್ಗಿ ಅವ. ಗುರುಗಳೇ, ಅಪ್ಪರ ಪಾದ ಒಂದ್ ಸ್ವಲ್ಪ ಜೆರಾಕ್ಸ್ ಮಾಡಿಬಿಡ್ರಿ ಹೋಗೋ ಟೈಮಿಗೆ, ನನಗೆ ಕೊಡ್ರಿ ಪ್ರಿಂಟ್. ಹ್ಮ್ ಈಗ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬೇಕು ನೀನು. ಮೈಕ್ ಸಮೀಪ ಮ್ಯಾಗ ಎತ್ತ, ಮ್ಯಾಗ ಎತ್ತ ಮೈಕ್. ನನಗೇನು ನೋಡ್ತೇನೆ ನಾನು ಸುಮ್ಮನ ಕಡಿನ, ನೀನೇ ಓದಿದ್ರೆ ಹಾರಿ ಓದ್ತೀನಿ ನಾನು. ಇದೊಂದು ತೆಗೆದ್ಬಿಡು, ಎದ್ರ ಕಾಣ್ಲಾಕತ್ತೈತಿ. ಹಾಂ, ಇದು ಒಂದು ಕ್ವಶನ್. ಏ ಏ ಯಾವ ಪೂಜಾ ಗಾಂಧಿ ಬಾಯ್ ಬಾ. ನಮ್ಮ ನಮಗತ್ತದಿಲ್ಲ, ಅವ್ನು ನಾಲ್ಕು ಮಾಡ್ಕೊಂಡ ನನಗೆ ಗೊತ್ತಿಲ್ಲ, ನಾ ಕೂತೀನಿಲ್ಲ. ಅಯ್ಯ ಅವನಿಗೆ ಹೇ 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 ಆಕೆ ನಿಂತ್ರೆ ಕೇಳಿ ಈಗ. ಹ್ಮ್ ಈಗ ಒಂದು ಕೆಲಸ ಮಾಡ್ಬೇಕು ನೀ. ಒಂದು ಕ್ವಶನ್ ಕೇಳ್ತೀನಿ, ನೀ ತಿನ್ನಪ್ಪ ಸೆಲ್ಲೆ ತಿನ್ನು, ಅಲ್ಲಿ ಅನ್ನ ಸಾರು ಮನಾರಾಗ್ಯದ, ಇದು ಮುಂದೆ ನಿಂತು ಸೆಲ್ಲೆ ತಿನ್ಕೋತ ಎಲ್ಲ ಸಿಂತಾವೆ ಗಂಟೆ ಬಿದ್ದಾವ. ಜೀವ ಸಣ್ಣ ಆಗ್ಯದ, ಹೊಯ್ಕಣಾಗ್ಯದ ನೋಡಿ ಜೀವ ಅಂದ್ರೆ. ಆಯ್ತಾ? ಇಬ್ಬರ ಕಾಲ ನೀರು ಬಸ್ತು ಹೋಗ್ಯದ ಮೈಯೆಲ್ಲ. ಸಂಜು ಮತ್ತು ಗೀತಾ, ಈಗ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬೇಕು.
ಹ್ಮ್
ಈಗ ಒಂದು ಕ್ವಶನ್ ಕೇಳಿ, ಎಷ್ಟನೇ ಕ್ಲಾಸ್ ಅಂದಿ?
ಎರಡು.
ಎರಡನೇ ಕ್ಲಾಸ್. ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳ ಮಾಡಿ ನಿಂದ್ರಾಗ ಬರ್ತದನ?
ಬರ್ಲ.
ಬರೋದಿಲ್ಲ. ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್, ಬೀಗ್ರ ಪೇಲಾದ್ರು ಬೀಗ್ರ ಪೇಲಾದ್ರು ಹೇಳ್ಬೇಕಲ್ಲ ನೀನು ಸುಮ್ಮನೆ ಅನ್ಕತ್ ನಿಂತ ಬುಳ್ಳಿ ಮಗ ಅಂದೆ ನೀವು. ಹಾ, ತಲಿ ಈಗ ಕೆಲೋಡ ಸಚಿನ್ ಅಲ್ಲ, ಸಚಿನ್ ತೆಂಡೂಲ್ಕರ್ ಇಲ್ಲೋಡು. ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳಗ್ ಮಾಡಿ ಬರ್ತದನ?
ಬರ್ಲ.
ಬರೋದಿಲ್ಲ. ಜೋರಾದ ಚಪ್ಪಾಳೆ ತಟ್ರಿ. ಗಾ ಕಾಕ, ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳ ಮಾಡಿದ್ರೆ ಬರ್ತದನ?
ಬರ್ಲ.
ಬರೋದಿಲ್ಲ. ತಲಿ ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳ ಮಾಡಿದ್ರೆ ಬರ್ತದನ? ತಲಿ ಬರೋದಿಲ್ಲ.
ಬರ್ಲ.
ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳಕ್ ಮಾಡಿ ನಿಂದ್ರಕ ಬರ್ತದನ? ಬರೋದಿಲ್ಲ.
ಬರ್ತ ಬರ್ಲ.
ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳ ಮಾಡಿ ನಿಂದ್ರಕ್ ಬರ್ತದ? ಬರಲ್ಲ, ಬರೋದಿಲ್ಲ.
ಬರ್ಲ.
ತಲಿ ಮ್ಯಾಕ್ ಮಾಡಿ ಕಾಲ್ ಕೆಳಕ್ ಮಾಡಿ ನಿಂದ್ರಕ್ ಬರ್ತದ? ಬರಲ್ಲ.
ಬರ್ಲ.
ತಲಿ ಮ್ಯಾಕ ತಲಿ ಮ್ಯಾಕ ಕಾಲು ಕೆಳಗ ನಿಂದ್ರಕ ಬರ್ತದ? ಬರಲ್ಲ ಗುರುವೇ.
ಎರಡ್ ಸಲ ಆಗ್ಬೇಕು.
ಬರ್ತದ ಬರಲ್ಲ?
ಎರಡ್ ಸಲ ಆಗ್ಬೇಕು.
ಬರ್ತದ ಬರಲ್ಲ?
ಬರ್ಲ.
ಎಟ್ಟ್ಯಾಪ ಬೇಗರು ಪೂರ ಇವ್ ನಡೆಯಂಗಿಲ್ಲ ನಮ್ಮ ಕಂತಿ. ಇಂಥರಿ ನಾಲ್ಕು ಎಂಡ್ರ ಕೊಡ್ಬೇಕಾ ನಾವು? ಲಾಸ್ಟ್ ಸೆಟಪ್ ಅನ್ನಿದ್ ನಿಮಗೆ ಸಣ್ಣ ಹೆಣ್ತಿ ಅಂತವ ಯಾವ ನೀನು? ಅಯ್ಯ ಬಾ, ಯಾವ ಒಲ್ಲೆ ಹೇಳ್ಬಿಡ್ ನೀ, ಬ್ಯಾಡ ಬಗೆರಂಗಿಲ್ಲ ಇವೆಲ್ಲ. ಅಯ್ಯ ಯಾಕೆ ನಾವ್ ಯಾಕೆ ಸಣ್ಣ ಆಗಮ? ಏ ನಿಂತದ್ದು ಹೆಂಗ್ ನಿಂತಿದ್ದೇಳು? ತಲೆ ಎಲ್ಲದ, ಕಾಲೆಲ್ಲದ?
ಮ್ಯಾಗ. ಕೆಳಗ.
ನಾ ಏನ್ ಹೇಳಿದೆ? ತಲೆ ತಲೆ ಮ್ಯಾಕ ಕಾಲು ಕೆಳಗ ಅಂತ ಹೇಳಿದ್ನಿಲ್ಲ?
ಆದಲ್ಲಿಗ.
ಮತ್ ನಿಂದ್ರಾಗ ನಿಂದ್ರಾಗ ಬರ್ತದ ಬರಲ್ಲ?
ಬಂದದಲ್ಲಿಗ.
ಸುಮ್ಮನೆ ಇಟ್ಟತನ ಒದರಿಸ್ಯಾನವ ನನಗ. ಒದರಿ ಸಾಯಲಿ ಸುಳೆ ಮಗ ಅಂದ ನಾನು ಯಾರಿಗೂ ಗೊತ್ತು. ನೀನು ಕರೆಸಿದೆ ದೊಡ್ಡ ತಪ್ಪಾಯ್ತು ಅಂದವ ರವಿ. ಈ ಮಗನಿಗೆ ಕರೆಸ್ಬಾರ್ದ್ರಿ ಅಂತ ಅಂದ್ರ ಅವ್ರು. ಹ್ಞೂ ಯಪ್ಪ ಸಾಕಪ್ಪ ಹೋಯಪ್ಪ, ನಿನ್ನ ಶಿರಸಾಷ್ಟಾಂಗಕ್ಕೂ ನಮಸ್ಕಾರ. ಒಂದು ಸಾಂಗ್ ಹೋಗಿ ನೋಡಮ್ ಜನಪದ.
ಏನಂತ ಬರ್ದ ಭಗವಂತ ನನ್ನ ಹಣೆ ಬಾರ, ನಾ ಲವ ಮಾಡಿದ ಹುಡುಗಿ ಅಪ್ಪ ಚಿಲ್ಲಾರ ಚಿಲ್ಲಾರ, ತಿಳಿಲಿಲ್ಲ ನಂಗ ಏಳ ನೀರ, ನಿಜಗ್ಲ ಪ್ರೀತಿಗೆ ಬೆಳಿಲಿಲ್ಲ ಚೂರ, ಇನ್ನ ಬಾಳ್ ಚಿಕ್ಕ ಮೇಲೆ ಅಂತಾರ ನೀ ಯಾರ, ಅವಳಿಗೆ ಇರ್ಬೇಕು ನೋಡೋ ಎಷ್ಟೋ ಅಂಕಾರ ಅಂಕಾರ. ನೀ ಒಯ್ಕಂತ ಹೋಗ ನಿನ್ನಂತ ಹುಡುಗಿಯರ ನೂರಾರ.
ನಾಲ್ಕು ನಾಲ್ಕು ಮಾಡ್ಕೊಂಡು ಮತ್ತೊಂದು ಲವ್ ಮಾಡಿದೆ ಅಪ್ಪ. ಇನ್ನು ಏನು ಜಗತ್ತಿನ ತುಂಬ ಮಾಡ್ಕೊಂತ ಹೋಗಿಬಿಡು. ಶ್ರೀಕೃಷ್ಣ ಪರಮಾತ್ಮ ಕೆಳಗಿಡ್ರಿ ಸರ್, ಸಾಕು. ನೀ ಎಷ್ಟು ಹತ್ರ ತೊಂತಿ ನಮ್ಗೆ ನಮಗೂ ನಮ್ಗೆ ಹಾ
ಸಾಕ ಇನ್ನ ಬೇಕಾ?
ಏ ಬೇಡಪ್ಪ, ನೀವು ನಡ್ರಿ. ಈ ಪಾದ ಪುಣ್ಯ ಪಾದ, ಚನ್ನೂರ್ಗಿಳಿದ ಕಿಲಿಗಿಡಿ ಪಾದ,
ನನ್ಗೆ ಅಂಜಿಕಿಲ್ಲ.
ರೆಡ್ಡಿ ಕಂಡ ಪುಣ್ಯ ಪಾದ ಪ್ರೇಮ ಪಾದ, ಮಲ್ಲು ಕಂಡ ಪರಮ ಪಾದ ಭಕ್ತ ಪಾದ, ಗೊಂದೆ ನೂರು ಕಂಡ ಕಂಡ ಹೆಚ್ಚಿಗಾಗು ಪಾದ, ನಾಲ್ಕು ಮಂದಿ ಹೆಂಡರು ಕೂಡಿ ಮಾಡೋ ಪಾದ ಪುಣ್ಯ ಪಾದ, ಒಂದು ಲವ್ವರ್ ಸೆಟ್ಟ ಬಿಟ್ಟುಕೊಂಡು ನಾಲ್ಕು ಹೆಂಡ್ರಿಗೆ ಆಳೋ ಪಾದ, ಇಡೀ ಯಾದಗಿರಿ ಆಳೋ ಪಾದ. ಈ ಪಾದ ನಮ್ಮೂರಿಗೆ ಬಂದ್ರ ನಾವು ಸತ್ಯನಾಶಿ. ಅಯ್ಯೋ ಶಿವಾಯ ನಮ ಸದ್ಗುರುನಾಥ ಕೋಟಿಲಿಂಗ. ಬ್ಯಾಡದ ಸವಾಸ ಇದಕ್ಕೆ ತಡವೋದೊಂದೇ ನಮ್ಮ ಏನು ಅಂತಾರಲ್ಲ, ಬ್ಯಾಡ ಅದು ಕಿರಿಕಿರಿ ಹೆಚ್ಚಿಗೆ ಅದವನ ಅಳಿಯ ದೇವರು ಬೇಡ, ನೀವು ಹೋಗಿಬಿಡ್ರಿ ಸಾಕು. ನಾವೆಲ್ಲಿ ಅಣತಂದರಬೇಕಂತ ಮಾಡಿದ್ದೀವಿ ವಿರುದ್ಧ.